ಭಟ್ಕಳದ The Janata Cooperative Credit Society Limited Dandeli ಶಾಖೆ ಶುಕ್ರವಾರ ದಾಂಡೇಲಿಯಲ್ಲಿ ಶುಭಾರಂಭಗೊಂಡಿತು.
ಶಾಖಾ ಕಚೇರಿಯನ್ನ ಉದ್ಘಾಟಿಸಿದ ಜನತಾ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿಯ ಅಧ್ಯಕ್ಷ ಮಾಜಿ ಶಾಸಕ ಮಂಕಾಳ್ ವೈದ್ಯ ಮಾತನಾಡಿ, ಇದು ನಮ್ಮ ಜಿಲ್ಲೆಯ ಪ್ರತಿಷ್ಠಿತ ಸಹಕಾರಿಗಳಲ್ಲೊಂದಾಗಿದ್ದು, ದಾಂಡೇಲಿಯಲ್ಲಿ ಆರಂಭಗೊಂಡಿರುವುದು 16ನೇ ಶಾಖೆಯಾಗಿದೆ. ಈ ಸಹಕಾರಿಯು ತನ್ನ ಗ್ರಾಹಕರ ವಿಶ್ವಾಸವನ್ನ ಉಳಿಸಿಕೊಂಡಿದ್ದು, ಇದರ ಪ್ರಗತಿಗೆ ಜಿಲ್ಲೆಯ ಜನರೇ ಕಾರಣರಾಗಿದ್ದಾರೆ. ದಾಂಡೇಲಿಯಲ್ಲೊಂದು ನಮ್ಮ ಶಾಖೆ ಪ್ರಾರಂಭಿಸಬೇಕೆಂಬುದು ನಮ್ಮ ಬಹುದಿನಗಳ ಕನಸಾಗಿತ್ತು. ಇದೀಗ ಆರಂಭಗೊಂಡಿರುವುದು ನಮಗೆ ಖುಷಿ ತಂದಿದೆ ಎಂದರು. ಈ ಸಂದರ್ಭದಲ್ಲಿ ಸಹಕಾರಿಯ ಉಪಾಧ್ಯಕ್ಷ ಪರಮೇಶ್ವರ್ ದೇವಾಡಿಗ, ನಾಗಪ್ಪ ನಾಯ್ಕ್, ಕೃಷ್ಣ ನಾಯ್ಕ್, ಕೃಷ್ಣಾನಂದ ಪೈ, ತಿಮ್ಮಣ್ಣ ನಾಯ್ಕ್, ಪರಮೇಶ್ವರ್ ನಾಯ್ಕ್, ವೆಂಕಟರಮಣ ಮೊಗೇರ್, ತಿಮ್ಮಪ್ಪ ನಾಯ್ಕ್, ಗೊಯ್ದಾಗೊಂಡ, ಎನ್ ರಾಮಚಂದ್ರ, ಆನಂದ್ ಕಿಣಿ, ಪ್ರಧಾನ ವ್ಯವಸ್ಥಾಪಕ ಮಂಜುನಾಥ್ ಎಸ್ ನಾಯ್ಕ್, ಶಾಖಾ ವ್ಯವಸ್ಥಾಪಕ ವಿನೋದ್ ಜೆ ನಾಯ್ಕ್ ಹಾಗೂ ಹಳಿಯಾಳ ಕೆನರಾ ಬ್ಯಾಂಕಿನ ಸಹಾಯಕ ವ್ಯವಸ್ಥಾಪಕಿ ಗಿರಿಜಾ ನಾಯ್ಕ್, ಉಪನ್ಯಾಸಕ ದೇವಿದಾಸ್ ನಾಯ್ಕ್, ಶಿಕ್ಷಕರಾದ ಪ್ರವೀಣ್ ಎಸ್ ನಾಯ್ಕ್, ನಾಗರಾಜ್ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು.
ಮೈಸೂರಿನ ವಿದ್ಯಾರ್ಥಿನಿ ಮೇಲೆ ನಡೆಸಿರುವ ಅತ್ಯಾಚಾರವನ್ನ ಖಂಡಿಸಿ ಕೂಡಲೇ ಆರೋಪಿಗಳನ್ನ ಬಂಧಿಸಿ ಕಠಿಣ ಶಿಕ್ಷೆ ವಿಧಿಸಬೇಕು. ಸರ್ವ ಸಮುದಾಯಗಳ ವಿದ್ಯಾರ್ಥಿಗಳಿಗೆ ಉಚಿತ ಬಸ್ ಪಾಸ್ ಒದಗಿಸಬೇಕೆಂದು ಆಗ್ರಹಿಸಿ ಜಯ ಕರ್ನಾಟಕ ಸಂಘಟನೆಯ ಹಳಿಯಾಳ ತಾಲೂಕು ಘಟಕದ ಪದಾಧಿಕಾರಿಗಳು ತಹಶೀಲ್ದಾರ್ ಪ್ರವೀಣ್ ಹುಚ್ಚಣ್ಣನವರ್ ಮುಖಾಂತರ ಮುಖ್ಯಮಂತ್ರಿಯವರಿಗೆ ಮನವಿಯನ್ನ ಸಲ್ಲಿಸಿದರು.
ಶುಕ್ರವಾರ ಸಂಘಟನೆಯ ಘಟ್ಟದ ಮೇಲಿನ ಜಿಲ್ಲಾಧ್ಯಕ್ಷ ವಿಲಾಸ್ ಕಣಗಲಿ ನೇತೃತ್ವದಲ್ಲಿ ಮನವಿ ಸಲ್ಲಿಸಿದ ಕರವೇ ಪದಾಧಿಕಾರಿಗಳು ಅತ್ಯಾಚಾರವೆಸಗಿರುವ ಆರೋಪಿಗಳಿಗೆ ಬಂಧಿಸಿ ಕಠಿಣ ಶಿಕ್ಷೆ ಒದಗಿಸಬೇಕು. ಆರೋಪಿಗಳಿಗೆ ನೀಡುವ ಶಿಕ್ಷೆಯನ್ನ ನೋಡಿ ಇನ್ನು ಮುಂದೆ ಈ ತರಹದ ಯಾವುದೇ ನೀಚ ಕೃತ್ಯಕ್ಕೆ ಕೈ ಹಾಕದೆ ಹೆಣ್ಣು ಮಕ್ಕಳನ್ನ ಗೌರವಿಸಬೇಕು. ಒಂದಾನು ವೇಳೆ ರಾಜಕೀಯ ಹಾಗೂ ಪ್ರಭಾವಿಗಳು ಅತ್ಯಾಚಾರಿಗಳ ಪರವಾಗಿ ನಿಂತರೆ ಅಂತವರ ವಿರುದ್ಧ ಕೇಸು ದಾಖಲಿಸಬೇಕು. ಅಷ್ಟೇ ಅಲ್ಲದೆ ನ್ಯಾಯವಾದಿಗಳು ಆರೋಪಿಗಳ ಪರವಾಗಿ ವಾದಿಸದೆ ಸಂತ್ರಸ್ತೆಯ ಪರವಾಗಿ ವಾದ ಮಂಡನೆ ಮಾಡಬೇಕೆಂಬುದು ಮನವಿ ಮೂಲಕ ಆಗ್ರಹಿಸಲಾಗಿದೆ. ರಾಜ್ಯ ಸಾರಿಗೆ ಸಚಿವರು ಎಸ್ಟಿ ಸಮುದಾಯದ ವಿದ್ಯಾರ್ಥಿಗಳಿಗೆ ಮಾತ್ರ ಉಚಿತ ಬಸ್ ಪಾಸ್ ಒದಗಿಸುವ ಆದೇಶ ಸರಿಯಾದ ಕ್ರಮವಲ್ಲ. ಕೋವಿಡ್-19ನಿಂದ ಸರ್ವ ಸಮುದಾಯಗಳ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಿದೆ. ಆದ್ದರಿಂದ ಎಲ್ಲಾ ವಿದ್ಯಾರ್ಥಿಗೂ ಉಚಿತ ಬಸ್ ಪಾಸ್ ನೀಡಬೇಕೆಂದು ಮನವಿ ಮೂಲಕ ವಿನಂತಿ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ತಾಲೂಕಾ ಅಧ್ಯಕ್ಷ ಅಮರ್ನಾಥ್ ಪಳನಿಸ್ವಾಮಿ, ಕಾರ್ಯದರ್ಶಿ ಮಹೇಶ್ ಹುಲಕೊಪ್ಪ, ಉಪಾಧ್ಯಕ್ಷ ಸುಭಾಷ್ ಕೋಲಕಾರ, ಪದಾಧಿಕಾರಿಗಳಾದ ಗೋಪಾಲ್ ಗರಗ, ದಯಾನಂದ್ ನುಚ್ಚಂಬ್ಲಿ, ಅನೀಶ್ ಪಿರ್ವಾಳೆ, ಕಿರಣ್ ಕಮ್ಮಾರ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಕೃಷಿ ಕಾಯ್ದೆ ಜಾರಿ ತರುವ ಮೂಲಕ ದೇಶದ ರೈತರನ್ನ ಅಲುಗಾಡಿಸಿದ್ರೆ ನಿಮ್ಮ ಕುರ್ಚಿಗಳು ಅಲುಗಾಡ್ತವೆ. ಪ್ರಧಾನಿ ನರೇಂದ್ರ ಮೋದಿಯವರೇ ತಿಳಿದುಕೊಳ್ಳಿ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ರಾಜ್ಯಾಧ್ಯಕ್ಷ ಕೋಡಿಹಳ್ಳಿ ಚಂದ್ರಶೇಖರ್ ಹೇಳಿದರು. ಮುಂಡಗೋಡ್ ತಾಲೂಕಿನ ಮಳಗಿ ಧರ್ಮಾ ಜಲಾಶಯದ ಬಳಿ ಹಾನಗಲ್ ಹಾಗೂ ಮುಂಡಗೋಡ್ ತಾಲೂಕು ರೈತರ ಜಂಟಿ ಸಮಾವೇಶದಲ್ಲಿ ಭಾಗವಹಿಸಿ ಮಾತನಾಡಿದರು. ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಕೃಷಿ ಕಾನೂನು ರೈತರಿಗೆ ತೊಂದರೆ ಉಂಟು ಮಾಡುತ್ತಿದೆ. ಈ ಕಾನೂನು ಬಗ್ಗೆ ರೈತರು ತಿಳಿದುಕೊಂಡ್ರೆ ನಿದ್ದೆಗೆ ಬರೋದಿಲ್ಲ. ಭಾರತ ಸರ್ಕಾರ 3 ಕೃಷಿ ಕಾಯ್ದೆ ಜಾರಿಗೆ ತಂದ ಮೇಲೆ ರಾಷ್ಟ್ರ ರಾಜಧಾನಿಯ 4 ಹೆದ್ದಾರಿಯ ಮೇಲೆ 8 ತಿಂಗಳಿಂದ ನಿರಂತರವಾಗಿ ಚಳುವಳಿ ನಡೀತಾ ಇದೆ. ಪ್ರಧಾನಿ ನರೇಂದ್ರ ಮೋದಿಗೆ ಅಧಿಕಾರದ ಭ್ರಮೆ ಏರಿದೆ. ಈ ಹಿಂದೆ ಇಂದಿರಾ ಗಾಂಧಿಯವರಿಗೂ ಭ್ರಮೆ ಏರಿತ್ತು. ಆಗ ಅವರು ಎಮರ್ಜೆನ್ಸಿಯನ್ನ ದೇಶದಲ್ಲಿ ಜಾರಿಗೆ ತಂದಿದ್ರು. ಇದೀಗ ಮೋದಿಯವರು ರೈತರ ಮೇಲೆ ಅಧಿಕಾರ ಚಲಾಯಿಸುತ್ತಿದ್ದಾರೆ ಎಂದರು. ರೈಲು, ವಿದ್ಯುತ್, ವಿಮಾನಯಾನಗಳನ್ನ ಖಾಸಗೀಕರಣ ಮಾಡಲು ಹೊರಟಿದ್ದೀರಿ. ನಿಮಗೆ ಸರ್ಕಾರ ನಡೆಸಲು ಸಾಧ್ಯವಾಗದಿದ್ರೆ ಕೈಬಿಡಿ. ಅದನ್ನ ಬಿಟ್ಟು ಬೇರೆಯವರಿಗೆ ನಮ್ಮ ದೇಶವನ್ನ ಅಡವಿಡೋದು ಯಾಕೆ? ರೈತರೇ ಜಾಗೃತರಾಗಿ ಬಿಜೆಪಿಯವರನ್ನ ಚುನಾವಣೆಯಲ್ಲಿ ತೆಗೆದುಹಾಕಿ ಕಾಂಗ್ರೆಸ್, ಜೆಡಿಎಸ್ ಅವರನ್ನ ಆಯ್ಕೆ ಮಾಡಿದ್ರೆ ರೈತರಿಗೆ ಅನುಕೂಲವಾಗುತ್ತದೆ ಎಂದು ತಿಳಿಯಬೇಡಿ. ಈ 3 ಪಕ್ಷದವರು ಒಂದೇ ತರನಾಗಿದ್ದಾರೆ. ಚುನಾವಣೆಯಲ್ಲಿ ಮತ ಹಾಕುವಾಗ ಸೂಕ್ತ ವ್ಯಕ್ತಿಗೆ ಮತ ನೀಡಿ ದೇಶ ಹಾಗೂ ರಾಜ್ಯಕ್ಕೆ ಗೌರವ ತರುವ, ರೈತರ ಹಿತ ಕಾಪಾಡುವ ವ್ಯಕ್ತಿಗಳನ್ನ ಆಯ್ಕೆ ಮಾಡಿ. ರಾಜ್ಯದಲ್ಲಿ ಜಾರಿಗೆ ತಂದಿರುವ ಕೃಷಿ ಕಾನೂನು ಹಿಂಪಡೆಯುವಂತೆ ಮುಂದೆ ನಡೆಯುವ ಅಧಿವೇಶನಕ್ಕೆ ನಮ್ಮ ಸಂಘದಿಂದ ಸರ್ಕಾರದ ಮೇಲೆ ಒತ್ತಡ ತರುತ್ತೇವೆ. ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಬೇಕಿದೆ, ಇಲ್ಲದಿದ್ರೆ ರೈತರು ಜೀವಿಸೋದು ಕಷ್ಟವಿದೆ ಎಂದರು. ಇನ್ನು ರೈತ ಸಂಘದ ಜಿಲ್ಲಾಧ್ಯಕ್ಷ ಸತೀಶ್ ನಾಯ್ಕ್ ಮಾತನಾಡಿ, 1960ರ ದಶಕದಲ್ಲಿ ಧರ್ಮ ಜಲಾಶಯಕ್ಕೆ ರೈತರು ಭೂಮಿ ಕಳೆದುಕೊಂಡು ನಿರಾಶ್ರಿತರಾಗಿದ್ದು, ಜಲಾಶಯಕ್ಕೆ ಭೂಮಿ ನೀಡಿದ ರೈತರಿಗೆ ಮೂಲ ಸೌಲಭ್ಯಗಳನ್ನು ಒದಗಿಸೋದು ಅವಶ್ಯವಿದೆ ಎಂದರು. ಹಾಗೂ ಸರ್ಕಾರ ಜಾರಿಗೆ ತಂದಿರುವ ಕೃಷಿ ಕಾನೂನು ಹಿಂಪಡೆಯಬೇಕು, ಇಲ್ಲದಿದ್ರೆ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಹೋರಾಟ ಮಾಡೋಣ ಎಂದರು. ಈ ವೇಳೆ ಧಾರವಾಡ, ಬಾಗಲಕೋಟೆ, ಹಾವೇರಿ ಭಾಗದ ರೈತ ಮುಖಂಡರು ಸಮಾವೇಶದಲ್ಲಿ ಭಾಗವಹಿಸಿದ್ರು. ಈ ಸಂದರ್ಭದಲ್ಲಿ ಬಸವಂತಪ್ಪ ಕಾಂಬ್ಳೆ, ಚನ್ನಬಸಪ್ಪ ಹಾವಣಗಿ, ಜಗದೀಶ್ ಪಾಟೀಲ್, ವೀರಭದ್ರ ನಾಯ್ಕ್, ಶಂಕರಪ್ಪ ಗಾಣಿಗೇರ್, ಎನ್ಜಿ ನಾಯ್ಕ್, ರುದ್ರಪ್ಪ ಬಳಿಗಾರ್ ಉಪಸ್ಥಿತರಿದ್ದರು. ಗೋಕರ್ಣದಲ್ಲಿ ಇತ್ತೀಚೆಗೆ ಪ್ರವಾಸಿಗರು ಪದೇ ಪದೇ ಸಮುದ್ರದಲ್ಲಿ ಮುಳುಗಿ ಸಾವನ್ನಪ್ಪುತ್ತಿರುವ ಹಿನ್ನೆಲೆಯಲ್ಲಿ ಕುಮಟಾ ಸಿಪಿಐ ಶಿವಪ್ರಕಾಶ್ ನಾಯ್ಕ್ ನೇತೃತ್ವದಲ್ಲಿ ಗೋಕರ್ಣದ ರೆಸಾರ್ಟ್ ಮಾಲೀಕರ ಸಭೆ ಭದ್ರಕಾಳಿ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನ ಸಭಾಭವನದಲ್ಲಿ ನಡೆಯಿತು. ಇತ್ತೀಚಿನ ದಿನದಲ್ಲಿ ಸಮುದ್ರದಲ್ಲಿ ಪ್ರವಾಸಿಗರು ಜೀವ ಕಳೆದುಕೊಳ್ಳುತ್ತಿದ್ದು, ಈ ಕುರಿತು ಪ್ರವಾಸಿಗರಿಗೆ ತಿಳುವಳಿಕೆ ನೀಡೋದು ಮತ್ತು ಇತರೆ ಕ್ರಮದ ಕುರಿತು ಸಭೆಯಲ್ಲಿ ಸುದೀರ್ಘ ಚರ್ಚೆ ನಡೆಯಿತು. ರೆಸಾರ್ಟ್ ಮಾಲೀಕರು ತಮ್ಮಲ್ಲಿ ವಸತಿ ಮಾಡುವ ಪ್ರವಾಸಿಗರಿಗೆ ನೀರಿನಲ್ಲಿ ಇಳಿಯದಂತೆ ಸೂಚನೆಯ ಜೊತೆಗೆ ಎಲ್ಲೆಡೆ ಎಚ್ಚರಿಕೆಯ ನಾಮಫಲಕವನ್ನ ಹಾಕಬೇಕೆಂದು ಸೂಚಿಸಲಾಯಿತು. ಕೇವಲ ವಸತಿ ನೀಡಿದರಷ್ಟೇ ಸಾಲದು, ಅವರ ಸುರಕ್ಷತೆಯ ಬಗ್ಗೆ ಕ್ರಮ ಮತ್ತು ಅವರ ಚಲನವಲನದ ಬಗ್ಗೆ ಮಾಲೀಕರು ನಿಗಾ ಇಡಬೇಕು.
ಈ ರೀತಿಯ ಕಾಳಜಿ ತೋರೋದ್ರಿಂದ ಬರುವವರಿಗೆ ರಕ್ಷಣೆಯ ನಂಬಿಕೆ ಹೆಚ್ಚುವುದರೊಂದಿಗೆ ಅಧಿಕ ಸಂಖ್ಯೆಯಲ್ಲಿ ಪ್ರವಾಸಿಗರ ಆಗಮನದಿಂದಾಗಿ ಪ್ರವಾಸೋದ್ಯಮ ಬೆಳವಣಿಗೆ ಸಾಧ್ಯ. ಇಲ್ಲವಾದ್ರೆ ಇಲ್ಲಿಗೆ ಬರಲು ಹಿಂಜರಿಯುವ ವಾತಾವರಣ ಸೃಷ್ಟಿಯಾಗಬಹುದು. ಇದನ್ನ ತಪ್ಪಿಸಲು ಎಲ್ಲ ರೆಸಾರ್ಟ್, ಹೋಟೆಲ್ ಮಾಲೀಕರು ಸಹಕರಿಸಬೇಕೆಂದು ಹೇಳಿದರು. ಈ ವೇಳೆ ರೆಸಾರ್ಟ್ ಮಾಲೀಕರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿ, ಲೈಫ್ ಗಾರ್ಡ್ ಮುಂಜಾನೆ 10 ಗಂಟೆಯಿಂದ ಸಂಜೆ 6 ಗಂಟೆಯವರೆಗೆ ಕರ್ತವ್ಯ ನಿರ್ವಹಿಸುತ್ತಾರೆ. ಈ ವೇಳೆಯ ನಂತರ ಸಮುದ್ರದಲ್ಲಿ ಈಜಾಡಲು ತೆರಳಿ ಅಪಾಯಕ್ಕೆ ಒಳಗಾದ್ರೆ ಸಹಾಯಕ್ಕೆ ಯಾರೂ ಇರೋದಿಲ್ಲ. ಮುಂಜಾನೆ 6ರಿಂದ ಸಂಜೆ 7 ಗಂಟೆಯವರೆಗೆ ಜೀವರಕ್ಷಕ ಸಿಬ್ಬಂದಿ ಇರಬೇಕು ಎಂದು ಮನವಿ ಮಾಡಿದರು. ಈ ಬಗ್ಗೆ ಹಿರಿಯ ಅಧಿಕಾರಿಗಳ ಬಗ್ಗೆ ಪ್ರಸ್ತಾವನೆ ಸಲ್ಲಿಸಲಾಗುವುದು ಎಂದು ಸಭೆಯಲ್ಲಿ ತಿಳಿಸಲಾಯಿತು. ಇನ್ನು ಕೆಲ ಪ್ರವಾಸಿಗರು ಮದ್ಯಪಾನ ಮಾಡಿ ನೀರಿಗಿಳಿದು ಪ್ರಾಣ ಕಳೆದುಕೊಳ್ಳುತ್ತಿರುವ ಬಗ್ಗೆ ವಿಷಯ ಪ್ರಸ್ತಾಪವಾಯಿತು. ಹಲವರು ಇಲ್ಲಿ ಬರುವಾಗಲೇ ಮದ್ಯಪಾನ ಮಾಡಿ ಬರುತ್ತಾರೆ. ಕೆಲವರು ಕಡಲ ತೀರದಲ್ಲೇ ಕುಳಿತು ಮದ್ಯ ಸೇವನೆ ಮಾಡುತ್ತಾರೆ. ನಂತರ ಸಮುದ್ರದಲ್ಲಿ ಆಟವಾಡಲು ತೆರಳುತ್ತಾರೆ ಎಂಬ ಮಾತು ಕೇಳಿಬಂತು. ಈ ಬಗ್ಗೆ ಕಟ್ಟುನಿಟ್ಟಾಗಿ ಮಾಲಕರೇ ಪ್ರವಾಸಿಗರಿಗೆ ಎಚ್ಚರಿಕೆ ನೀಡಬೇಕು. ಅಗತ್ಯವಿದ್ರೆ ಪೊಲೀಸ್, ಲೈಫ್ ಗಾರ್ಡ್ ಸಹಾಯಕ್ಕೆ ಬರುತ್ತಾರೆ ಎಂದರು. ಪಿಎಸ್ಐ ನವೀನ್ ನಾಯ್ಕ್ ಮಾತನಾಡಿ, ಪ್ರತಿ ರೆಸಾರ್ಟ್, ಹೋಟೆಲ್ ಮಾಲೀಕರು ವಾಸ್ತವ್ಯ ಮಾಡುವ ಪ್ರತಿ ಪ್ರವಾಸಿಗನ ಮಾಹಿತಿ ಪಡೆದೇ ಕೊಠಡಿ ನೀಡಬೇಕು. ಸಮುದ್ರದಲ್ಲಿ ಈಜಾಡಲು ತೆರಳದಂತೆ ಸೂಚಿಸಿ ಈ ಹಿಂದೆ ಆದ ಅವಘಡದ ಬಗ್ಗೆ ತಿಳುವಳಿಕೆ ನೀಡಬೇಕು ಎಂದರು. ಪ್ರವಾಸೋದ್ಯಮ ಇಲಾಖೆ ಅಧಿಕಾರಿ ಚೇತನ್ ಮಾತನಾಡಿದರು. ಕಂದಾಯ ನಿರೀಕ್ಷಕ ಕೃಷ್ಣಗೊಂಡ ಮಾತನಾಡಿ, ಅನೇಕ ರೆಸಾರ್ಟ್ಗಳು ತಮ್ಮ ಪರವಾನಗಿಯನ್ನ ನವೀಕರಣಗೊಳಿಸಿಕೊಂಡಿಲ್ಲ. ಏನಾದರೂ ಅವಘಡ ಸಂಭವಿಸಿದಾಗ ಇದಕ್ಕೆ ತಕ್ಕ ಬೆಲೆ ತೆರಬೇಕಾಗುತ್ತದೆ ಎಂದರು. ಇನ್ನು ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಜನ್ನು ಮಾತನಾಡಿ, ಎಲ್ಲ ಸಹಕಾರದೊಂದಿಗೆ ಸುರಕ್ಷಿತ ಪ್ರವಾಸೋದ್ಯಮ ಬೆಳವಣಿಗೆಗೆ ಗ್ರಾಮ ಪಂಚಾಯತ್ ಸಹಾಯ ಸಹಕಾರ ನೀಡುತ್ತದೆ ಎಂದರು. ವೈದ್ಯಾಧಿಕಾರಿ ಡಾಕ್ಟರ್ ಜಗದೀಶ್ ನಾಯ್ಕ್ ಮಾತನಾಡಿದರು. ಕಡಲ ತೀರದಿಂದ ಆರೋಗ್ಯ ಕೇಂದ್ರಕ್ಕೆ ತಲುಪುವವರೆಗೆ ಹೆಚ್ಚು ಸಮಯ ತಗುಲುತ್ತದೆ. ಪ್ರತಿ ರೆಸಾರ್ಟ್ ಮಾಲೀಕರು, ಕೆಲಸಗಾರರು ಸಮುದ್ರದಲ್ಲಿ ಮುಳುಗಿ ಅಸ್ವಸ್ಥಗೊಂಡವರಿಗೆ ಪ್ರಥಮ ಚಿಕಿತ್ಸೆ ನೀಡುವ ತರಬೇತಿ ಹೊಂದಬೇಕು. ಅದನ್ನ ನಾವು ಹೇಳಿಕೊಡುತ್ತೇವೆ ಎಂದರು. ಈ ವೇಳೆ ಕ್ರೈಂ ವಿಭಾಗದ ಪಿಎಸ್ಐ ಸುಧಾ ಅಘನಾಶಿನಿ, ಲೈಫ್ ಗಾರ್ಡ್ ಮೇಲ್ವಿಚಾರಕ ರವಿ ನಾಯ್ಕ್, ಗ್ರಾಮ ಪಂಚಾಯತ್ ಕಾರ್ಯದರ್ಶಿ ವಿನಾಯಕ್ ಸಿದ್ದಾಪುರ, ಆಶ್ರಯ ಫೌಂಡೇಶನ್ನ ರಾಜೀವ್ ಗಾಂವ್ಕರ್, ರೆಸಾರ್ಟ್ ಮಾಲೀಕರು ಉಪಸ್ಥಿತರಿದ್ದರು. 1995ರ ನಂತರದಲ್ಲಿ ರಾಷ್ಟ್ರೀಯ ಸಹಕಾರಿ ಅಭಿವೃದ್ಧಿ ನಿಗಮದ ಯಾವುದೇ ಯೋಜನೆಗಳ ಲಾಭ ಉತ್ತರ ಕನ್ನಡ ಜಿಲ್ಲೆಯ ಮೀನುಗಾರರಿಗೆ ಸಿಕ್ಕಿಲ್ಲ. ನೆರೆ ಹಾವಳಿಯಿಂದ ಮೀನುಗಾರರು ಸಂತ್ರಸ್ತರಾಗಿರುವಂತಹ ಈ ಸಂದರ್ಭದಲ್ಲಾದರೂ ರಾಷ್ಟ್ರೀಯ ಸಹಕಾರಿ ಅಭಿವೃದ್ಧಿ ನಿಗಮದ ಯೋಜನೆಯ ಲಾಭ ಜಿಲ್ಲೆಯ ಮೀನುಗಾರರಿಗೆ ಲಭ್ಯವಾಗಬೇಕೆಂದು ಉತ್ತರ ಕನ್ನಡ ಜಿಲ್ಲಾ ಮೀನು ಮಾರಾಟ ಫೆಡರೇಷನ್ ಅಧ್ಯಕ್ಷ ರಾಜು ತಾಂಡೇಲ್ ಹೇಳಿದರು. ಫೆಡರೇಷನ್ ಸಭಾಭವನದಲ್ಲಿ ನಡೆದ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆ ಕುರಿತು ಒಂದು ದಿನದ ಜಾಗೃತಿ ಮತ್ತು ತರಬೇತಿ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಡೀಪ್ ಸಿ ಕಟ್ಟಿಗೆ ಬೋಟ್ಗಳನ್ನು ಸ್ಟೀಲ್ ಬೋಟ್ಗಳನ್ನಾಗಿ ಪರಿವರ್ತಿಸಲು 1.5 ಕೋಟಿ ರೂಪಾಯಿವರೆಗೆ ಸಬ್ಸಿಡಿ ಸಹಿತ ಸಾಲ ಸೌಲಭ್ಯ ನೀಡಲಾಗ್ತಿದೆ. ಆದರೆ ಡೀಪ್ ಸಿ ಬೋಟ್ಗಳು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇಲ್ಲದ ಕಾರಣಕ್ಕೆ ಈ ಯೋಜನೆಯ ಲಾಭ ಇಲ್ಲಿನ ಮೀನುಗಾರರಿಗೆ ಲಭ್ಯವಾಗ್ತಿಲ್ಲ. ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವ 370 ಟ್ರೋಲ್ ಬೋಟ್ಗಳನ್ನು ಸ್ಟೀಲ್ ಬೋಟ್ಗಳನ್ನಾಗಿ ಪರಿವರ್ತಿಸಲು 50 ಲಕ್ಷ ರೂಪಾಯಿವರೆಗೆ ಸಬ್ಸಿಡಿ ಸಹಿತ ಸಾಲವನ್ನ ನೀಡಬೇಕು. ಮೀನುಗಾರಿಕೆ ಇಲಾಖೆಯ ಎಲ್ಲ ಯೋಜನೆಗಳು ಉಡುಪಿ, ಮಂಗಳೂರು, ದಕ್ಷಿಣ ಕನ್ನಡ ಜಿಲ್ಲೆಯ ಪಾಲಾಗುತ್ತಿದ್ದು, ಉತ್ತರ ಕನ್ನಡ ಜಿಲ್ಲೆಯ ಮೀನುಗಾರರಿಗೂ ಯೋಜನೆಯ ಲಾಭ ತಲುಪುವಂತೆ ನೋಡಿಕೊಳ್ಳಬೇಕೆಂದು ಆಗ್ರಹಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಮೀನುಗಾರಿಕೆ ಇಲಾಖೆ ಜಂಟಿ ನಿರ್ದೇಶಕ ಪಿ ನಾಗರಾಜ್ ವಹಿಸಿದ್ರು. ವೇದಿಕೆಯಲ್ಲಿ ರಾಷ್ಟ್ರೀಯ ಸಹಕಾರಿ ಅಭಿವೃದ್ಧಿ ನಿಗಮದ ಅಧಿಕಾರಿ ಕೆಎನ್ ಶ್ರೀಧರನ್, ಕನ್ಸಲ್ಟೆಂಟ್ ಸುಬ್ರಹ್ಮಣ್ಯ, ತದಡಿಯ ಮೀನುಗಾರಿಕೆ ಇಲಾಖೆಯ ಸಹಾಯಕ ನಿರ್ದೇಶಕ ವಸಂತ್ ಹೆಗಡೆ, ಉತ್ತರ ಕನ್ನಡ ಜಿಲ್ಲಾ ಮೀನು ಮಾರಾಟ ಫೆಡರೇಷನ್ ಉಪಾಧ್ಯಕ್ಷ ವೆಂಕಟೇಶ್ ಈರಾ ತಾಂಡೇಲ್, ನಿರ್ದೇಶಕರಾದ ವಿಠಲ್ ದೈಮನೆ, ಸುಧಾಕರ್ ಚಾರ ಹರಿಕಂತ್ರ, ರಾಜು ಹರಿಕಂತ್ರ ಉಪಸ್ಥಿತರಿದ್ದರು. ಜಿಲ್ಲೆಯ ವಿವಿಧೆಡೆಯಿಂದ ಮೀನುಗಾರರು ಹಾಗೂ ಮೀನುಗಾರ ಸಂಘಟನೆಗಳ ಪ್ರಮುಖರು ತರಬೇತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಕಾರ್ಯಕ್ರಮದಲ್ಲಿ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆ ಮೂಲಕ ಮೀನುಗಾರರಿಗೆ ದೊರಕುವ ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನ ನೀಡಲಾಯಿತು.
Karavali Munjavu Digital YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಕಾರವಾರದಲ್ಲಿ ಹೊಸದಾಗಿ ಶುಭಾರಂಭಗೊಂಡಿದೆ ಶ್ರೀದೇವಿ ಮಹಿಳೆಯರ ಮತ್ತು ಮಧುಮೇಹ ಕ್ಲಿನಿಕ್. ನಮ್ಮಲ್ಲಿ ಮಹಿಳೆಯರ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞ ವೈದ್ಯರಾದ ಡಾಕ್ಟರ್ ರೇಣು ಎನ್ ಹಾಗೂ ಡಾಕ್ಟರ್ ವಿ ಮೋಹನ್ ರವರು ಮಧುಮೇಹ ತಪಾಸಣೆ, ಬಂಜೆತನ ನಿವಾರಣಾ ತಪಾಸಣೆ, ಗರ್ಭಿಣಿಯರ ತಪಾಸಣೆ, ಹದಿಹರಿಯದವರ ಆರೋಗ್ಯ ತಪಾಸಣೆ, ಮಹಿಳೆಯರ ಮಾನಸಿಕ ಸಮಸ್ಯೆಗಳು ಹೀಗೆ ಮುಂತಾದ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡಲಿದ್ದಾರೆ. ಆರೋಗ್ಯದ ಸಲಹೆ ಹಾಗೂ ಚಿಕಿತ್ಸೆ ಬಗ್ಗೆ ಇಂದೇ ಭೇಟಿ ನೀಡಿ. Sridevi clinic, opposite KSRTC bus stand, Jyothi medical ಹತ್ತಿರ, ಮಾರುತಿಗಲ್ಲಿ, ಕಾರವಾರ. ಅಪಾಯಿಂಟ್ಮೆಂಟ್ಗಾಗಿ ಇಂದೇ ಕರೆ ಮಾಡಿ 9900972777, 9845676785.